Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ನೈಟಿಂದ ಶುರು ಮಾಡಿದ್ದೀನಿ. Because ಬೆಳಗ್ಗೆಯಿಂದ ಪ್ರಮೋದ್ ಅವರು ಇರಲಿಲ್ಲ ಆ್ಯಂಡ್ ಅಪ್ಪುನೂ ಇರಲಿಲ್ಲ. ಅವರಿಬ್ಬರು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ರು. ಏನೋ ಕೆಲಸ ಇದೆ ಹೋಗಬೇಕು ಅಂದರು ಪ್ರಮೋದ್ ಅವರು. ಸರಿ ಆಯಿತು ಹೋಗ್ಬಿಟ್ಟು ಬನ್ನಿ ಅಂದೆ. ನೀನಿಬ್ಬರು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಸೊ ನಾನು ಅಪ್ಪನ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅಪ್ಪನೂ ಕರ್ಕೊಂಡು ಹೋಗಿದ್ರು. ಸೊ ಬೆಳಗ್ಗೆನೋ ಹೋಗಿದ್ದು ಅವರು ಅವರ ಆಂಟಿ ಮನೆಯೆಲ್ಲ ಮಾತಾಡಿಸ್ಕೊಂಡು ನಿಧಾನಕ್ಕೆ ಲೇಟಾಗೆ ಇವಾಗ ಬಂದಿದ್ದಾರೆ. ಸೊ ಅದಕ್ಕೆ ನಾನು ಇವಾಗ ನಮ್ಮ ಗೊಂಬೆಗೂ ಎಲ್ಲ ರೆಡಿ ಮಾಡಿ ವ್ಲಾಗ್ನ ಇವಾಗ ಶುರು ಮಾಡಿದ್ದೀನಿ. ಆ್ಯಂಡ್ ನಾಳೆ ನಮ್ಮ ಗೊಂಬೆಗೆ ಹ್ಯಾಂಡ್ ಕಾಸ್ಟಿಂಗ್ ಮಾಡೋರು ಬರ್ತಾ ಇದ್ದಾರೆ. ಅವಳದು ಕೈ, ಎರಡು ಕೈ ಎರಡು ಕಾಲು ಎರಡೂ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪುದು ಹ್ಯಾಂಡ್ ಕಾಸ್ಟಿಂಗ್ ಮಾಡಿಸಿದಾಗ ಅವರು ನನಗೆ ಗೈಸ್ ಅದು ಒಂದು ವಿಡಿಯೋಗೆ ಇಷ್ಟು ಚಾರ್ಜಸ್ಸು, ಅವರು ಕಾಸ್ಟಿಂಗ್ದು ಫ್ರೇಮ್ ಕೊಟ್ಟಾದಮೇಲೆ ಅದು ಇನ್ನೊಂದು ವಿಡಿಯೋಗೆ ಚಾರ್ಜಸ್ ಅಂತ ಮಾತಾಡಿದ್ದೆ. ಅವರು ಅದು ಮಾಡಿಸ್ಕೊಂಡು ಹೋದರು. ಅದಾದಮೇಲೆ ತಂದು ಕೊಡ್ತೀನಿ ಅಂತಲೂ ಕೂಡ ಮೆಸೇಜ್ ಮಾಡಿದರು. ಸೊ ಅವಾಗ ನಾನೇನೋ ಊರಲ್ಲಿದ್ದೆ ಅನಿಸುತ್ತೆ, ಅವಾಗ ಪ್ರೆಗ್ನೆಂಟ್ ನಾನು. ಅದಾದಮೇಲೆ ಏನೂ ಸದ್ದಿಲ್ಲ ಅವರು ತಂದು ಕೊಡೋದು ಮಾಡೋದು. ನಾನು ಏನು ಕೇಳೋಕ್ಕೆ ಹೋಗಲಿಲ್ಲ. ನಂದೇನು ಒಂದು ವೀಡಿಯೋಗೆ ಅಮೌಂಟ್ ಇದೆ, ಅದನ್ನು ನಾನು ತೊಗೊಂಡಿದ್ನಲ್ಲ, ಸೊ ಓಕೆ ಫೈನ್ ಅಂದ್ಬಿಟ್ಟು ನಾನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಇವಳ್ದು ಗೊಂಬೆದು ಬಂದು ಏನು ಯೂಟ್ಯೂಬ್ಗೇನು ಅದಿಲ್ಲ, ಇನ್ಸ್ಟಾಗ್ರಾಮ್ದು ಅದು ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ ನಾನು. ನಾನು ಫಸ್ಟೇ ವೀಡಿಯೋನ ಹಾಕ್ಕೊಡಲ್ಲ ಅವ್ರಿಗೆ, ವಿತ್ ಫ್ರೇಮ್ ಬಂದಾದಮೇಲೆ ಆಮೇಲೆ ಹಾಕ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಅಪ್ಪುದ್ರಲ್ಲಿ ಆಲ್ರೆಡಿ ಒಂದು ಫೇಸ್ ಮಾಡಿದ್ಮೇಲೆ ಇನ್ನೊಂದಕ್ಕೆ ನಾನು ಫಸ್ಟೇ ವೀಡಿಯೋ ಹಾಕ್ಕೊಡೋದು ಸರಿ ಅಲ್ಲ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೆ ಅದು ಫ್ರೇಮ್ ಬರಲಿಲ್ವಲ್ಲ, ಇವನನ್ನು ಸೇರಿಸಿ ನಾಲ್ಕು ಜನದನ್ನು ಒಟ್ಟಿಗೆ ಒಂದರಲ್ಲೇ ಕಾಸ್ಟಿಂಗ್ ಮಾಡಿಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಮಾಡಿಸ್ತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಏನೂ ಗೊತ್ತಿಲ್ಲ. ನಾಳೆ ಅವರು ಬೆಂಗಳೂರಿಂದ ಬರೋದ್ರಿಂದ ನಾವು ನಿಮ್ಗೆ ಹೆಂಗೆ ಕನ್ವೀನಿಯೆಂಟ್ ಆಗುತ್ತೆ ಸೊ ಅಷ್ಟು ಗಂಟೆಗೆ ಬನ್ನಿ, ನಾವು ಮನೇಲೇ ಇರ್ತೀವಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದೀವಿ. ನೋಡಬೇಕು ಎಷ್ಟು ಗಂಟೆಗೆ ಬರ್ತಾರೆ ಏನು ಎತ್ತ ಅಂದ್ಬಿಟ್ಟು. ಎಸ್, ಇವಾಗ ನಾನು ಫ್ರೂಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ದಾಳಿಂಬೆ ಹಣ್ಣನ್ನು ಬಿಡಿಸ್ಕೊತಾ ಇದ್ದೀನಿ. ಅಪ್ಪು ಒಂದು ವಿಡಿಯೋ ನೋಡ್ಬಿಟ್ಟಿದ್ದಾನೆ ಗೈಸ್, ಯಾವಾಗಲೂ ಬಂದು ಅದನ್ನೇ ಹೇಳ್ತಾ ಇರ್ತಾನೆ. ಅದಕ್ಕೆ ಬಂದ ಹೇಳೋಕ್ಕೆ ಅಂದ್ಬಿಟ್ಟು ನಾನು ಮಾತಾಡ್ತಾ ಇದ್ನಲ್ಲ, ಡಿಸ್ಟರ್ಬ್ ಆಗೋದು ಬೇಡ ನಮ್ಮ ಅಮ್ಮಂಗೆ ಅಂದ್ಬಿಟ್ಟು ಹಾಗೆ ಹೋದ. ಏನು ಮಗನದು ಮೇಲೆ?
ನಮ್ಮಮ್ಮ ನಮ್ಮಮ್ಮ ಯಾವಾಗಲೂ ಫೋನ್ ಹಿಡ್ಕೊಂಡಿರ್ತಲ್ಲ, ನನಗೆ ಏನು ಮಾಡಿಸೋಲ್ಲ, ಏನು ಮಾಡಿಸಲ್ವಲ್ಲ ನಾನು.
ಈಗ ಅದನ್ನು ಹೇಳೋದು ಅರ್ಥ ಆಗಲ್ಲ ಇಂಗ್ಲೀಷಲ್ಲಿ. ಟೂ ಮಾಡ್ಕೊಳ್ಳ, ಒನ್ ಮಾಡ್ಕೊಳ್ಳ ಹೇಳು.
ಟೂ ಮಾಡ್ಕೊಳ್ಳ, ಒನ್ ಮಾಡ್ಕೊಳ್ಳ.
ಹ್ಞೂ, ಏನು ಮಾಡ್ಕೊತದೆ ಪಾಪು?
ಯಾಕೆ ಮಾಡ್ಕೊಳ್ಳೋದ ಬಿಡು.
ಹೇಳೇ ಅಲ್ಲ, ಟೂ ಮಾಡ್ಕೊಬಿಡೋದ ಬಿಡು. ಅವನು ಒಂದು ವೀಡಿಯೋ ನೋಡಿದ್ದಾನೆ ಪಾಪು, ಅದು ಇಮ್ಯಾಜಿನೇಷನಲ್ಲಿ ಅವರೇ ವಾಯ್ಸ್ ಕೊಟ್ಟಿದ್ದಾರೆ. ನಮ್ಮಮ್ಮ ಯಾವಾಗಲೂ ಫೋನ್ನೇ ನೋಡ್ತಾ ಇರ್ತಾಳಲ್ಲ, ಟೂ ಮಾಡ್ಕೊಂಬಿಡ್ಲ ಒನ್ ಮಾಡ್ಕೊಂಬಿಡ್ಲ, ಇರು ಟೂನೇ ಮಾಡ್ಕೊಂಬಿಟ್ಟು ಕೆಲಸ ಕೊಡೋಣ ಅಂದ್ಬಿಟ್ಟು ಅದು ಟೂ ಮಾಡ್ಕೊಂಬಿಡುತ್ತೆ. ಸೊ ಆ ರೀತಿ ಯಾವುದೋ ಒಂದು ಕಾಮಿಡಿ ವೀಡಿಯೋ ನೋಡಿದ್ದಾನೆ ಅವನು. ಅದನ್ನು ಯಾವಾಗಲೂ ಹೇಳ್ತಾನೆ, ನಾನು ಫೋನ್ ಇಟ್ಕೊಂಡಿದ್ರೆ ಅದನ್ನು ಹೇಳ್ತಾ ಇರ್ತಾನೆ ಅವನು. ನಾನೇನು ಜಾಸ್ತಿ ಫೋನ್ ಇಟ್ಕೊಳ್ಳೋದೇ ಇಲ್ಲ ಗೈಸ್. ಅಪ್ಪುದ್ರಲ್ಲಂತೂ ತುಂಬ ಫೋನ್ ನೋಡ್ತಾ ಇದ್ದೆ ನಾನು. ನಮ್ಮ ಗೊಂಬೆದ್ರಲ್ಲೇನು ನಾನು ಜಾಸ್ತಿ ಫೋನೇ ನೋಡಲ್ಲ, ರೇರು. ನಾನು ನೆಟ್ಟೇ ಆಫ್ ಮಾಡಿಬಿಟ್ಟಿರ್ತೀನಿ, ಮಲ್ಕೊಂಡಾಗ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು. ಕೊರಿಯರ್ ಎಲ್ಲ ಬರೋದಿರುತ್ತಲ್ವ, ಅದಕ್ಕೋಸ್ಕರ ಟೊಕ ಟೊಕ ಅಂತ ಇರುತ್ತೆ ಮೊಬೈಲ್ ಆನಲ್ಲಿ ಇಟ್ಟರೆ ಅಂದ್ಬಿಟ್ಟು ನೆಟ್ ಆಫ್ ಮಾಡಿಬಿಟ್ಟು ಮೊಬೈಲ್ ಆನಲ್ಲಿ ಇಟ್ಬಿಡ್ತೀನಿ. ಯಾವುದು ಕೊರಿಯರ್ ಬರೋದಿಲ್ಲ ಅಂದರೆ ಮೊಬೈಲ್ನ ಆರಾಮಾಗಿ ಸೈಲೆಂಟ್ಗೆ ಹಾಕ್ಬಿಟ್ಟು ಇದ್ಬಿಡ್ತೀನಿ. ಆ್ಯಂಡ್ ಇವಾಗ ಪ್ರೊಮ್ ಪೊಮೊಗ್ರನೇಟ್ ಜ್ಯೂಸ್ ಮಾಡಿಬಿಟ್ಟು ನಮ್ಮ ಗೊಂಬೆಗೆ ಇದು ದೀಪದ್ದು ಹಿಳಿ ತೆಗಿಬೇಕು, ಅದೆಲ್ಲ ಮಾಡಿ ವಿಡಿಯೋದಲ್ಲಿ ತೋರಿಸ್ತೀನಿ ಇವಾಗ ಏನೇನು ಮಾಡ್ತೀನಿ ಅಂದ್ಬಿಟ್ಟು. ಸೊ ಫಸ್ಟು ನಾನು ಜ್ಯೂಸ್ ಕುಡಿಬೇಕು, ಅದನ್ನು ಕುಡಿದು ಬಿಡ್ತೀನಿ. ಜ್ಯೂಸ್ ಕುಡಿದ್ರೆ ಶೀತ, ನೆಗಡಿ, ಉಷ್ಣ ಇದೇನೂ ಆಗಲ್ಲ ಗೈಸ್, ಇದೆಲ್ಲ ಹೆಲ್ತಿ. ನನಗೇನು ಹಾಸ್ಪಿಟಲಲ್ಲಿ ಒಂದು ಟೈಮ್ ಟೇಬಲ್ ಕೊಟ್ಟಿದ್ದಾರೆ, ಸೊ ಅದೇ ರೀತಿ ನಾನು ಫಾಲೋನ ಮಾಡ್ತಾಯಿದ್ದೀನಿ. ಶೀತ ಉಷ್ಣ ಏನೂ ಆಗಲ್ಲ, ಫ್ರೂಟ್ಸು ಎಲ್ಲ ತಿಂದರೆ ನಾನು ಅಂದ್ಕೊಂಡಿದ್ದೆ, ಬಟ್ ನಂಗೆ ಹಾಸ್ಪಿಟಲಲ್ಲಿ ಗೈಡ್ ಮಾಡಿದ್ಮೇಲೆ ಸೊ ನಾನೆಲ್ಲನೂ ತಿಂತಾಯಿದ್ದೀನಿ, ತೊಗೋಬೋದು, ಏನು ತೊಂದರೆ ಇಲ್ಲ. ಎಸ್ ಗೈಸ್, ಫ್ರೂಟ್ಸ್ ಎಲ್ಲ ಬಿಡಿಸಾಯಿತು. ಆ್ಯಂಡ್ ಪ್ರಮೋದ್ ಅವರು ನನಗೇನು ಬೇಡ, ನೀನು ಒಬ್ಳಿಗೆ ಮಾಡ್ಕೊ ಸಾಕು ಅಂದರು. ಅದಕ್ಕೆ ಒಂದೇ ಒಂದು ಹಣ್ಣನ್ನು ಬಿಡಿಸು ಒಂದೇ ತೊಗೋತಾ ಇದ್ದೀನಿ, because ಒಂದೇ ಹೇಳಿರೋದವರು ದಿನಕ್ಕೆ ಒಂದೇ ಅಂತ ಆ ಒಂದನ್ನೇ ಫಾಲೋ ಮಾಡ್ತಾಯಿದ್ದೀನಿ ನಾನು. ಅಲ್ಲಿ ನೋಡಿ, ಇದರಲ್ಲಿ ಆ ರೈಟಿಂಗ್ ಪ್ಯಾಡಲ್ಲಿ ಒಂದು ಚಿತ್ರ ಬರೆದ್ಬಿಟ್ಟು ಮಾಮ್ ಅಂತ ಬರೆದಿದ್ದ ಅಪ್ಪು. ಅದಕ್ಕೆ ಪಮ್ಮಿ ನೀನೇನಾರು ಬರ್ಕೊಟ್ಟ ಅಂತ ಹೇಳ್ತಾ ಇದ್ದೀನಿ ನಾನು. ಇಲ್ಲ ಚಿನ್ನಿ, ನಾನು ಬರ್ಕೊಟ್ಟಿಲ್ಲ, ಅವನೇ ಬರೆದಿರೋದು ಅಂತ ಅಂದೆ. ಅವನು ಹೊಟ್ಟೆ ಒಳಗಡೆ ಪಾಪು ಬಿಟ್ಟು ಒಳ್ಳೆ ಹೆಂಗೆಂಗೋ ವಿಚಿತ್ರವಾಗಿ ಚಿತ್ರನ ಬಿಟ್ಬಿಟ್ಟು ಮಾಮ್ ಅಂತ ಬರೆದ್ಬಿಟ್ಟಿದ್ದಾನೆ ಅವನೇನೆ. ನಿಜ ಹೇಳು ಅಪ್ಪು, ನಿಜ ಹೇಳು ಅಂದರೆ ಇಲ್ಲಮ್ಮ ಪಪ್ಪನೇ ಅಂತ ಅಂತಿದ್ದ. ಅವಾಗ ಅದು ಹ್ಯಾಂಡ್ ರೈಟಿಂಗ್ ನೋಡಿ ಗೊತ್ತಾಯಿತು ಅಪ್ಪುನೇ ಬರೆದಿರೋದು ಅಂದ್ಬಿಟ್ಟು. ಸೊ ಕರೆಕ್ಟಾಗಿ ಒಂದೇ ಲೋಟ ಆಯಿತು. ನಾನು ಅಪ್ಪುಗೆ ತೊಗೊಳ್ಳೋ ಕುಡಿಯೋ ಅಂತ ಅಂತಿದ್ದೆ. ಬೇಡ ಅಮ್ಮ ನನಗೆ, ನಾನು ವಾಟರ್ ಮೆಲನ್ ಜ್ಯೂಸ್ ಆದರೆ ಕುಡಿತಾನೆ, ಬೇರೆದು ಅದು ಮೂಡಿರಬೇಕು ಅವನಿಗೆ ಕುಡಿಬೇಕು ಅಂತ, ಆದರೆ ಮಾತ್ರ ಕುಡಿಯೋದು. ನಾನು ಹಂಗೇನೆ ವೀಡಿಯೋ ಹಿಡಿತಾ ಇದ್ದೆ. ಪ್ರಮೋದವರು ಗೊತ್ತಾಗೋಯ್ತು, ಇವಳು ಮೆಲ್ಮೆಲ್ಕ್ ಒಂದೊಂದು ಚೂರೇ ಹಾಕ್ಬಿಡ್ತಾಳೆ ವೀಡಿಯೋ ಫೋಟೋನ ಅಂದ್ಬಿಟ್ಟು ಅವಸ್ಕೋತಾ ಇದ್ದಾರೆ ನೋಡಿ ಅವಳು ಅವ್ರ ಮಗಳನ್ನ. ತೋರಿಸು ತೋರ್ಸೋ.
ತೋರ್ಸಲ್ಲ.
ಹೊಡಿತೀನಿ ಅಪ್ಪು.
ತೋರ್ಸು ತೋರ್ಸು
ಗೈಸ್, ನಮಗೆ ಅವಾಗ ನಮ್ಮ ಮನೇಲಿ ದುಡ್ಡು ಕೊಡೋಕ್ಕೆ ಬೈಯೋರು. ಹತ್ತು ರೂಪಾಯಿ ಸಿಕ್ಕಿದ್ರೆ ನಮಗೆ ಹೊಡಿತೀನಿ ಅಪ್ಪು ಬೈಲಿ.
ತೋರ್ಸು
ಅಲ್ಲ ನೀ ಅವಳೆ ಬಾ ಈ ಕಡೆ. ಹತ್ತು ರೂಪಾಯಿ ಸಿಕ್ಕರೆ ಅಯ್ಯೋ ಖುಷಿ ಪಡೋವು ಗೈಸ್. ಇವನು ತೋರಿಸು ಮಗನೇ.
ತೋರ್ಸು, ಆಯ್ತು, ಈಸ್ಗಳೆಲ್ಲ ತೋರ್ಸು.
ನಾವು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ದುಡ್ಡು ಇಟ್ಟಿರ್ತೀವಿ ಗೈಸ್. ಎಷ್ಟು ತೊಗೊಂಡಿದ್ದಾನೆ ನೋಡಿ. ತೋರ್ಸು, ಶೋಮಿ ಶೋಮಿ.
ಹ್ಞೂ, ತೋರ್ಸು.
ಅದರೊಳಗಡೆ ಇನ್ನೂ ಒಂದು ಲೋಟ ಇದೆ, ಶೋ.
ಇಲ್ಲ, ಒಂದೇ.
ಒಳಗಡೆ ಇದೆ ನೋಡಿ. ಎತ್ಕೊಂಡು ಜೋಬ್ಗೆ ಹಾಕೊಂಡಿದ್ದಾನೆ. ಬೆಳಗ್ಗೆಗೆ ಸ್ಕೂಲಿಗೆ ಬ್ಯಾಗ್ ಹಾಕೊಂಡು ಹೋಯ್ತಾನೆ ಅದನ್ನ. ಹೊಡೆದು ಹಾಕ್ಬಿಡ್ತೀನಿ ಅಪ್ಪು ಮಾತ್ರ.
ಇಲ್ಲ.
ಇವಾಗ ನಮ್ಮ ಗೊಂಬೆಗೆ ದೀಪದ ಆರತಿ ತೆಗಿಯೋಣ, ಅಂದರೆ ಇಳಿ ತೆಗಿತಾರಲ್ಲ ಅದನ್ನು ಮಾಡೋಣ, ದೃಷ್ಟಿ ಎಲ್ಲ ತೆಗಿಯೋಣ ಅಂದ್ಬಿಟ್ಟು ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಅಪ್ಪು ನನಗೆ ಅಲ್ಲಿ ನಿಂತ್ಕೊಂಡು ಹೆಲ್ಪ್ ಮಾಡ್ತಾಯಿದ್ದ. ನಾನು ಟ್ರೈಪೋಡ್ಗೆ ವಿಡಿಯೋನ ಫಿಕ್ಸ್ ಮಾಡಿದ್ದೆ. ಅವನು ಆನ್ ಮಾಡೋದು ಆಫ್ ಮಾಡೋದು ಮಾಡ್ತಾ ಹೆಲ್ಪ್ ಮಾಡ್ತಾಯಿದ್ದ. ಒಂದೇ ದೀಪ ಹಚ್ಚೋದು. ನೀನು ಕಂಪ್ಲೀಟಾಗಿ ಪೂಜೆ ಎಲ್ಲ ಮಾಡೋದು ಅಂದರೆ ಪ್ರಮೋದ್ ಅವರೇ ಮಾಡ್ತಾರೆ. ನಾನೇನಿನ್ನೂ ಪೂಜೆ ಎಲ್ಲ ಮಾಡ್ತಾಯಿಲ್ಲ, ಅಂದರೆ ಕುಂಕುಮ ಎಲ್ಲ ಇಟ್ಕೊಳ್ಳಲ್ವಲ್ಲ ಇನ್ನು ನಾನು, ಅದರಿಂದ ದೀಪ ಇನ್ನೂ ಹಚ್ಕೋತಾ ಇಲ್ಲ. ಒಂದೇ ಒಂದು ಸಿಂಗಲ್ ದೀಪ ಮಾತ್ರ ಹಚ್ಕೊ ಅಂತ ಹೇಳಿದ್ರು ಪ್ರಮೋದ್ ಅವರು. ಸರಿ ಆಯಿತು ಅಂತ ಹಚ್ಕೊಂಡು ಅವರು ಹಿಂದ್ಗಡೆ ನಿಂತ್ಕೊಂಡು ವೀಡಿಯೋ ಮಾಡ್ತಾ ನನಗೆ ಹೇಳ್ಕೊಡ್ತಾಯಿದ್ರು. ಅದೇನೇನೋ ಏಳು ಥರ ನಂಜು ಮುಳುಗು, ಅದೇನೇನೋ ಸಂಜೆ ಮುಳುಗು ಅಂದ್ಕೊಂಡು ಹೇಳ್ಕೊಡ್ತಾಯಿದ್ರು. ನಾನು ಏನು ನಂಗೆ ಹೇಳಕ್ಕೆ ಬರಲ್ಲ, ನನ್ನ ಆರತಿ ತೆಗಿತೀನಿ, ಸೊ ನೀವು ಅದನ್ನು ಹೇಳ್ತಾ ಇರಿ ಅಂತ ಅಂದ್ಬಿಟ್ಟು ಇಳಿ ತೆಗಿತಾ ಇದ್ದೆ. ಆಮೇಲೆ ಆ ದೀಪನ ಮಗು ನೋಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವಳು ನೋಡಲಿ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೆ. ನೋಡು ನೋಡು ಗೊಂಬೆ ಅಂದ್ಕೊಂಡು ಅಪ್ಪನು ನೋಡು ಗೊಂಬೆ ನೋಡವ್ವ ಅಂತ ಹೇಳ್ತಾ ಇರ್ತಾನೆ ಅವನು. ಅವನೊಂಥರ ಡಿಫ್ರೆಂಟಾಗಿ ಕರಿತಾನೆ. ನಾವು ಲೈಟಾಗಿ ಕರೆದ್ರೆ ಅಪ್ಪು ಅದಕ್ಕೊಂದ್ಸಲ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಕರಿತಾನೆ. ಅದಾದಮೇಲೆ ಅಲ್ಲೇ ದೀಪ ಎಲ್ಲ ಎತ್ತಿಟ್ಬಿಟ್ಟು ಬರ್ಲಲ್ಲಿ ಇಳಿ ತೆಗ್ದು ದೃಷ್ಟಿನ ತೆಗಿಬೇಕು ಕೈಯಲ್ಲಿ. ನಾನು ಕೈಯಲ್ಲಿ ತೆಗೆದೆ, ಅದು ಕೈಯಲ್ಲಿ ತೆಗೆದ್ಮೇಲೆ ಕೆಳಗಡೆ ಬಗ್ಗದ್ನೆಲ್ಲ ಅವಳು ಫೇಸ್ ಫುಲ್ ಕ್ಲಿಯರಾಗಿ ಕಾಣ್ತಾಯಿತ್ತು. ಪ್ರಮೋದ್ ಅವ್ರು ಕಂಡುಬಿಡಿದೆ ಕಂಡುಬಿಡಿದೆ ಅದನ್ನು ಕಟ್ ಮಾಡಲೇಬೇಕು ನೀನು, ಹಾಗೆ ಹಿಂಗೆ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ಡೀಪಾಗಿ ನೋಡಿ ಅದನ್ನು ಕಟ್ ಮಾಡಿದೆ. ನಮ್ಮ ಗೊಂಬೆಗೆ ತೊಟ್ಲು ತೂಗಿಸ್ತಾ ತೂಗ್ತಾಯಿದ್ರು, ಅವಳು ಮಲ್ಕೊಳ್ಳಿ ಅಂತ ಹೇಳಿ. ಸೊ ಅವಳು ಮಲ್ಕೊಂಡ್ಳು. ಪ್ರಮೋದ್ ಅವ್ರಿಗೆ ನಾನು ರೆಸ್ಟ್ ಮಾಡಿ ನೀವು ಅಂದ್ಬಿಟ್ಟು ಅವ್ರಿಗೆ ಚಪಾತಿ ಹಾಕ್ಕೊಡೋಣ ಅಂದ್ಬಿಟ್ಟು ನಾನೇ ಬಂದೆ. Because ಬಾಣಂತನ ಅಂದರೆ ನಾನು ಫುಲ್ಲು ಪ್ರೆಗ್ನೆನ್ಸಿನಲ್ಲಿದ್ದಾಗ ನಿಮಗೆ ಹೇಳಿದ್ದೆ, ಗೊತ್ತಿರ್ಬೋದು, ಫುಲ್ಲು ರೆಸ್ಟಲ್ಲಿರಬೇಕು ಹಾಗೆ ಹಿಂಗೆ ಅಂದ್ಕೊಂಡು. ಬಟ್ ನನಗೆ ಹಾಸ್ಪಿಟಲಲ್ಲಿ ಪ್ರತಿ ಒಂದು ಡಾಕ್ಟರು ಗೈಡ್ ಮಾಡೋದು ನೋಡಿ ಆ್ಯಂಡ್ ನಮ್ಮ ಡಾಕ್ಟರು ಎಲ್ಲರ ಹತ್ರನೂ ಕೇಳಿ, ನರ್ಸ್ ಹತ್ರ ಎಲ್ಲ ಕೇಳಿದ್ಮೇಲೆ ಸೊ ರೆಸ್ಟ್ ಮಾಡಬೇಕು. ತೀರಾ ಕಂಪ್ಲೀಟಾಗಿ ರೆಸ್ಟ್ ಆದ್ರೂ ನಮಗೆ ಎಫೆಕ್ಟ್ ಆಗುತ್ತೆ ಅದು. ಆದ್ದರಿಂದ ನಾನು ನೋಡಿ ಹೆಂಗಿದ್ರು ಫುಲ್ ಕ್ಯೂರ್ ಆಗಿದ್ದೀನಿ, ಯಾವುದೇ ರೀತಿ ಪೇಯ್ನ್ ಇಲ್ಲ. ಆ್ಯಂಡ್ ಅನಸ್ತೇಷಿಯಾ ಪೇಯ್ನ್ ಬರ್ತಿತ್ತು ಅಂತ ಹೇಳಿದ್ದೆ ನಾನು. ಸೊ ಅದು ಕೂಡ ಇವಾಗೆಲ್ಲ ಸೂಪೆಲ್ಲ ತೊಗೊಳ್ತಾ ಇರೋದ್ರಿಂದ ಯಾವುದೇ ರೀತಿ ಪೇಯ್ನ್ ಇಲ್ಲ, ನಾರ್ಮಲ್ ಆಗಿದ್ದೀನಿ. ನಾರ್ಮಲ್ ಆಗಿ ಇದ್ಮೇಲೆ ನಾನು ರೆಸ್ಟ್ ಮಾಡೋದು ನನಗೆ ರಾಂಗ್ ಅಂತ ಅನ್ನಿಸ್ತು. ಆ್ಯಂಡ್ ನೆನ್ನೆ ಕಂಪ್ಲೀಟಾಗಿ ನಾನು ರೆಸ್ಟ್ ಮಾಡಿದ ಕಾರಣ ಫುಲ್ ಕಾಲೆಲ್ಲ ಮತ್ತೆ ಊದ್ಕೊಳ್ಳೋಕ್ಕೆಲ್ಲ ಶುರುವಾಗೋಯಿತು. ಅವಾಗ ನನಗೆ ಅನ್ನಿಸ್ತು, ಅಯ್ಯೋ ನಾನು ರೆಸ್ಟ್ ಮಾಡಿದಷ್ಟು ಕಾಲೆಲ್ಲ ಊದ್ತಿದೆಯಲ್ಲ, ಇಲ್ಲ ನಾನು ನಾರ್ಮಲಾಗಿ ಓಡಾಡೋಣ, ಒಂದು ತಿಂಗಳಾಯಿತು ಓಕೆ ಫೈನ್, ಆಗಿಲ್ಲ ಅಂದರೆ ರೆಸ್ಟ್ ಮಾಡೋಣ. ಬಟ್ ಇವಾಗ ನಾನು ನಾರ್ಮಲಾಗಿದ್ದೀನಿ. ಆ್ಯಂಡ್ ಡಾಕ್ಟರ್ ಸಜೆಷನ್ ಎಲ್ಲ ಕೇಳಿದ್ರೆ ಏನು ಫುಲ್ಲು ಆ ಲೆವೆಲ್ಗೇನು ರೆಸ್ಟ್ ಬೇಡ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಈಗ ಬ್ಯಾಕ್ ಟು ನಾರ್ಮಲ್ ಭೂಮಿಕಾ ಆಗಿ ಒಂದಷ್ಟು ಕೆಲಸಗಳನ್ನ ನನಗೆ ಯಾವುದಾಗುತ್ತೆ ಅದು ಮಾತ್ರ ಮಾಡ್ತೀನಿ. ಈ ಬಟ್ಟೆ ಒಗೆಯೋದು ಅದೆಲ್ಲ ಇನ್ನೂ ಏನು ಮಾಡ್ತಾಯಿಲ್ಲ ನಾನು. ಸೊ ನೋಡೋಣ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಅದನ್ನು ಶುರು ಮಾಡ್ಕೊಳ್ಳೋಣ. ಇವಾಗ ನಾರ್ಮಲ್ ಓಕೆ ಭೂಮಿಕಾ ಆಗಿದ್ದೀನಿ. ಆ್ಯಂಡ್ ಪ್ರಮೋದ್ ಅವರು ಇಷ್ಟು ದಿನ ನನಗೆ ಇಷ್ಟೆಲ್ಲ ಕೇರಿಂಗಿಂದ ನೋಡ್ಕೊಂಡಿದ್ದಾರೆ. ಇವತ್ತು ನಾನೇ ಯಾಕೆ ಅವ್ರಿಗೆ ಚಪಾತಿನ ಒತ್ಕೊಡ್ಬಾರ್ದು ಅಂದ್ಬಿಟ್ಟು ಬಟರ್ ಹಾಕಿ ಚಪಾತಿನ ಮಾಡಿ ಕೊಟ್ಟೆ ಅವ್ರಿಗೆ. ಫುಲ್ ಖುಷಿ ಆಗೋದ್ರು. Because ನಾನು ಮಾಡೋ ಅಡುಗೆ ಪ್ರಮೋದ್ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಏನೋ ನನ್ನ ಕೈಲಿ ಮಾಡಿದ್ರೆ ಏನೋ ಲೈಕ್ ಮಾಡ್ತಾರೆ ಅವರು, ಚೆನ್ನಾಗಿದೆ ಅಂತ ಹೇಳೋದು, ಅಥವಾ ಹಿಂಗೆ ಮಾಡೋಕ್ಕೆ ಬರಲ್ಲ ನನಗೆ ಅಂತನೋ ಏನೋ ಒಂಥರ ಕಾಂಪ್ಲಿಮೆಂಟ್ ಕೊಡ್ತಾರೆ ನನಗೆ. ಸೊ ಅದು ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ಇವತ್ತು ನಾನೇ ನನ್ನ ಕೈಯಾರೆ ಮಾಡೋಣ ಅಂದ್ಬಿಟ್ಟು ಚಪಾತಿನ ಒತ್ತುತ್ತಾ ಇದ್ದೆ. ಅವ್ರಿಗೆ ನಾನು ರೈಸೇ ಮಾಡಿಕೊಡ್ತೀನಿ ಅಂತ ಅಂದಿದ್ದಕ್ಕೆ, ಬೇಡ ರೈಸ್ ಇರೋದನ್ನ ನಮ್ಮ ಡ್ಯಾಡಿಗೆ ಹಾಕ್ಕೊಟ್ಬಿಡು, ನನಗೆ ಚಪಾತಿ ಇಟ್ಟಿದೆಯಲ್ಲ ಅದನ್ನೇ ಹಾಕ್ಕೊಡು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬೇರೆ ರೈಸ್, ನನಗೆ ಬಿಸಿ ರೈಸ್ ಇತ್ತು ಅದು ಸ್ವಲ್ಪ ಮಾಡ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನದ ರೈಸ್ನ ಮಾವಂಗೆ ಹಾಕ್ಕೊಟ್ಟೆ, ಚಪಾತಿನ ಪ್ರಮೋದ್ ಅವ್ರಿಗೆ ಹಾಕ್ಕೊಟ್ಟೆ. ಚೆನ್ನಾಗಿದೆ ಚಿನ್ನಿ ಅಂದ್ಕೊಂಡು ಹೇಳ್ತಾಯಿದ್ರು. ವಿತೌಟ್ ಆಯಿಲ್ ಫಸ್ಟ್ ಟೈಮು ಮಾಡಿರೋದು ನಾನು. ಬಟರ್ ಇತ್ತು ಗೈಸ್, ಅದು ತಂದು ತುಂಬ ದಿನ ಆಗಿತ್ತು. ಫ್ರಿಡ್ಜಲ್ಲಿ ನೋಡಿ ನೋಡಿ ಸಾಕಾಗಿತ್ತು. ನಾನು ತಿನ್ನೋಣ ಅಂದರೆ ಆ ತಿನ್ನಂಗಿಲ್ವೇನೋ ಬಟರ್ ಅಂದ್ಬಿಟ್ಟು ತಿನ್ನೋಕ್ಕೆ ಹೋಗಿರಲಿಲ್ಲ. ಆದ್ದರಿಂದ ಇವತ್ತು ಪ್ರಮೋದ್ ಅವ್ರಿಗೆ ಯಾಕೆ ಮಾಡಿಕೊಡ್ಬಾರ್ದು ಅಂದ್ಬಿಟ್ಟು ಮೂಲಂಗಿ ಬೇಳೆ ಸಾಂಬಾರು ಹಾಕಿ, ಏನದು ಹೆಸ್ರು ಖಾರ ಹಾಕಿ ಕೊಟ್ಟೆ. ಫುಲ್ಲು ಖುಷಿ ಅಣ್ಣ ಮುಖದಲ್ಲಿ. ಮೂರು ಹಾಕ್ಬಿಟ್ಟಿದ್ಯಾ, ಮೂರು ತಿನ್ನೋಕ್ಕಾಗಲ್ಲ ಅಂದರೆ ಇಲ್ಲ ಇಲ್ಲ ನೀವು ತಿನ್ನಲೇಬೇಕು ಅಂದ್ಬಿಟ್ಟು ಕೊಟ್ಟೆ. ಸರಿ ಆಯಿತು ಅಂದ್ಬಿಟ್ಟು ತಿಂದರು. ಎಸ್ ಗೈಸ್, ಎಲ್ಲ ಕೆಲಸ ಮುಗೀತು. ಇವಾಗ ಹಾಲು ಕುಡಿದ್ಬಿಟ್ಟು ನಾನು ಅಪ್ಪು ಆರಾಮಾಗಿ ಇವಾಗ ನಿದ್ದೆ ಮಾಡೋದು. ಇವಾಗ ಇನ್ನು ಒಂಬತ್ತು ಮುಕ್ಕಾಲು, ಒಂಬತ್ತು ಮುಕ್ಕಾಲು ಫಸ್ಟ್ ಟೈಮ್ ಅಲ್ವಾ ರೀ, ಎಲ್ಲ ಮುಗ್ದಿರೋದು ಇಷ್ಟು ಬೇಗ. ಆ್ಯಂಡ್ ರಾತ್ರಿ ಸ್ವಲ್ಪ ಜಾಸ್ತಿ ಎದ್ದೇಳ್ತಾ ಇದ್ಲು ಗೊಂಬೆ, ಅದಕ್ಕೆ ಪ್ರಮೋದ್ ಅವ್ರಿಗೆ ಅಷ್ಟು ನಿದ್ದೆ ಇರಲಿಲ್ಲ.
ಅದಕ್ಕೆ ಬೇಗ ಮುಗಿಸ್ಬಿಟ್ಟು ಮಲ್ಕೊಂಬಿಡೋಣ ಇವತ್ತು ಅಂದ್ಬಿಟ್ಟು ಡಿಸೈಡ್ ಆಗಿ ಬೇಗ ಕೆಲಸ ಎಲ್ಲ ಮುಗಿಸಿದ್ವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಸಮಯ ಬಂತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಹೊಸ
ಅಪ್ಪ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಎಸ್ ಕಂಪೇರ್ ಮಾಡಿ,
ಕಂಪ್ಲೀಟ್ ಅಲ್ಲ ಅದು ಕಮೆಂಟ್
ಕಮೆಂಟ್ ಮಾಡಿ. ಮತ್ತೆ ಸಿಗ್ತೇನೆ. ಕಾಯ್ತೀರಿ. Love you, bye.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.